R C B versus Gujarat Titans ನಿನ್ನೆಯ ಮ್ಯಾಚನ್ನು ಭರ್ಜರಿಯಾಗಿ ಆರ್ ಸಿ ಬಿ ಗೆದ್ದಿದೆ. ಅದು ಕೂಡ ತನ್ನ ತವರಲ್ಲಿ ಬೆಂಗಳೂರಲ್ಲಿ ಆರ್ ಸಿ ಬಿ ಗೆಲ್ಲೋದು ಅಂದರೆ ಫ್ಯಾನ್ಸ್ಗೆ ಅದು ಸಿಕ್ಕಾಪಟ್ಟೆ ಖುಷಿ ಕೊಡೋ ವಿಚಾರ. ಹಾಗಾದರೆ ಈಗಾಗಲೇ ಫ್ಯಾನ್ಸ್ ಮನಸ್ಸಲ್ಲಿ ಗರಿಗೆದರಿರುವಂಥ ಒಂದು ಕನಸು ಅಂತ ಹೇಳಿದರೆ ಆರ್ ಸಿ ಬಿ ಈ ಬಾರಿ ಪ್ಲೇ ಆಫ್ಸ್ಗೆ ಹೋಗ್ತಾರಾ? ಪ್ಲೇ ಆಫ್ಗೆ ಹೋಗೋ ಚಾನ್ಸಸ್ ಆರ್ ಸಿ ಬಿಗೆ ಇದೆಯಾ? ಈಗಾಗಲೇ ಎಂಟರಲ್ಲಿ ಏಳು ಪಂದ್ಯಗಳನ್ನು ಸೋತಿದ್ದಂಥ R C B hat trick ಗೆಲುವನ್ನು ಸಾಧಿಸಿದ ಮೇಲೆ ಹನ್ನೊಂದು ಪಂದ್ಯದಲ್ಲಿ ನಾಲ್ಕು ಪಂದ್ಯಗಳನ್ನು ಗೆದ್ದುಕೊಂಡಿರುವಂಥ ಆರ್ ಸಿ ಬಿ ಈಗ ಪ್ಲೇ ಆಫ್ಗೆ ಹೋಗುತ್ತಾ ಸದ್ಯ? ಹಾಗಾದರೆ ಆರ್ ಸಿ ಬಿ ಅಂಕಗಳ ಲೆಕ್ಕಾಚಾರವನ್ನು ನೋಡೋದಾದರೆ ಆರ್ ಸಿ ಬಿ ಅಂಕಗಳ ಲೆಕ್ಕಾಚಾರದಲ್ಲಿ ಪ್ಲೇ ಆಫ್ಗೆ ಹೋಗುವಂಥ ಸಾಧ್ಯತೆ ಏನೋ ಕಡಿಮೆನೆ. ಯಾಕಂದರೆ ಹನ್ನೊಂದು ಪಂದ್ಯಗಳನ್ನಾಡಿ ನಾಲ್ಕು ಗೆಲುವನ್ನು ಕಂಡು ಏಳರಲ್ಲಿ ಸೋತಿರೋ ಆರ್ ಸಿ ಬಿ ಕೇವಲ ಎಂಟು ಅಂಕನ ಪಡ್ಕೊಂಡಿದೆ. ಇನ್ನು ರನ್ ರೇಟಲ್ಲಿ ಕೂಡ ಮೈನಸಲ್ಲೇ ಇದೆ. ತನ್ನ ಮೇಲಿರುವಂಥ ತಂಡಗಳೇನಾದರೂ ಮುಂದಿನ ಪಂದ್ಯಗಳನ್ನು ಸೋತು, ಎಲ್ಲ ಪಂದ್ಯಗಳನ್ನು ಸೋತು ಆರ್ ಸಿ ಬಿ ನಿರಂತರವಾಗಿ ಗೆದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಆ ಲೆಕ್ಕಾಚಾರವನ್ನು ನೋಡೋದಾದರೆ ಸದ್ಯ ಭರ್ಜರಿ ಕಂಬ್ಯಾಕ್ ಮಾಡಿರುವಂಥ ಆರ್ ಸಿ ಬಿ ಹತ್ತನೇ ಸ್ಥಾನದಿಂದ ಏಳನೇ ಸ್ಥಾನಕ್ಕೆ ಕಾಲಿಟ್ಟಿದೆ, ಜಿಗಿದಿದೆ. ಈಗ ಆರ್ ಸಿ ಬಿ ಇನ್ನುಳಿದ ಮೂರು ಪಂದ್ಯಗಳಲ್ಲಿ ಗೆದ್ದರೂ ಹದಿನಾಲ್ಕು ಅಂಕ ಆಗುತ್ತೆ. ಆದರೆ ಇತರ ತಂಡಗಳ ಫಲಿತಾಂಶ ತನ್ನ ಪರವಾಗಿ ಬಂದರೆ ಮಾತ್ರ ಪ್ಲೇ ಆಫ್ಗೆ ಹೋಗುತ್ತೆ. ಅಂದರೆ ಇಲ್ಲಿ ಡೆಲ್ಲಿ ಆಗಲಿ, ಚೆನ್ನೈ ಆಗಲಿ, ಹೈದರಾಬಾದ್ ಆಗಲಿ, ಲಕ್ನೋ ಆಗಲಿ, ಈ ನಾಲ್ಕು ತಂಡಗಳು ಕೂಡ ಸೋಲ್ಬೇಕಾಗುತ್ತೆ. ಸೋತು ಅವು ಕೆಳಗೆ ಬಂದರೆ ಮಾತ್ರ ಆರ್ ಸಿ ಬಿಗೆ ಮೇಲ್ ಹೋಗೋದಕ್ಕೆ ಚಾನ್ಸಸ್. ಅದರಲ್ಲೂ ಕೂಡ ರನ್ ರೇಟಲ್ಲಿ ಏನಾದರೂ ಪ್ಲಸ್ಸಲ್ಲಿದ್ದರೆ ಸ್ವಲ್ಪ ಆಸೆನ ಇಟ್ಕೋಬೋದಾಗಿತ್ತು. ಆದರೆ R C B run rate minus zero point zero four nine ಇದೆ. ಹಾಗಾಗಿ ಒಂಥರ ಪ್ಲೇ ಆಫ್ ಕನಸನ್ನು ಬಿಡೋದೊಳ್ಳೆದು. ಆದರೆ ಮ್ಯಾಜಿಕ್ ನಡೆದು ಆರ್ ಸಿ ಬಿ ಏನಾದರೂ ಪ್ಲೇ ಆಫ್ಗೆ ಹೋಗುವಂಥ ಸಾಧ್ಯತೆ ಕೂಡ ಇಲ್ಲ. ಯಾಕೆ ಫ್ಯಾನ್ಸ್ ಆಸೆ ಬೇಜಾರು ಮಾಡಬೇಕಲ್ವ? ಆರ್ ಸಿ ಬಿ ಪ್ಲೇ ಆಫ್ಗೆ ಹೋದರೂ ಹೋಗ್ಬೋದೇನೋ, ನೋಡೋಣ. ಒಳ್ಳೇದಾಗಲಿ ಅಂತ ನಾವು ಕೂಡ ನಿರೀಕ್ಷೆ ಮಾಡೋಣ.